ಏನ್ ಮಾಡಕ್ ಕುಂತಿ? ಬಿರಿಯಾನಿ ಮಾಡಿದೆ?
ಬಿರಿಯಾನಿ ತಿಂದಿದ್ದೆ ರಾತ್ರಿ.
ಇದು
ಟಮಾಟ ಸಾರು.
ಈಗ ಮಾಡಿರೇನ್ ಇಟ ರಾತ್ರಿಂದ?
ರಾತ್ರಿ.
ಇದೇನು ಉಳ್ಳಾಗಡ್ಡಿ ಪಲ್ಯ? ಹಾ, ಹೊಸಗಡ್ಡಿ. ಏನ್ ಬೇಕು?
ಪಕ್ಕಡ.
ಪಕ್ಕಡ ಹಿಡ್ಕನದಾರ.
ಹ್ಮ್.
ಕಾಣವಲ್ತು. ಇದೇನ್ ಇದು ಗಾಡಿ ಗುದ್ದಿದ್ರು ಬಿಳಂಗೈತಿ.
ಬಿರಿಯಾನಿ ಬಿರಿಯಾನಿ ಚಲೋ ಐತಿ.
ತಿಂತೀವಿ. ಇಲ್ಲ, ಚಲ್ತಾರ ಚಲ್ತಾರ ಅಂತ ಮಾಡಿ ಏನ್ ಏನ್ ನಾವ್ ಐತ್ನಿ ಈಗ. ಯಾಕ್ ಜಗ್ಗಿ ಕಾಟಾಗಿ. ಗಂಡಚ್ಚಿ ಏನ್ ಮಾಡಕ್ ಕುಂತಿ? ಸಾಕಾ? ಅಚ್ಚಿ ತಿನ್ನೋಗು. ಬೋ ಕುಡ್ದು ಬೋಗ್, ಬೂವ ಕುಡ್ದು ಬೋಗ್ ಬೂವ.
ಅಲ್ಲೆಲ್ಲ ಕಿತ್ತು ಬೇಡ ಈಗ. ಹೊಡೆದು ಕಿತ್ತಿದೆ.
ಹೆಂಗಾಗ್ಯಾವಲ್ಲ? ಬನ್ನಿ ಇಲ್ಲಿ ಬಾ, ತೋರಿಸ್ತೀನಿ ನಾನು. ಇಲ್ಲಿ ನೋಡ್ಗ, ಈಗ ಜೂಮ್ ಆಕತ್ನ. ಅಲ್ಲಿ ರಾಮ್ ನಿಂತಾನ. ಇದ್ರ ರಾಮನ್ ಯಾರು ಓಡಿ ಹೋದ್ರು
ಅವನು
ಕಾಣ್ತಾರ ನೋಡಮ್.
ಅಲ್ಲ ಬಿಲ್ಲಿಗೆ.
ಹ್ಮ್ ಕಾಣ್ತಾರ ನೋಡ. ಹೋದ್ರ ಅವ್ರ ಅಂದ್ರಿ ಇಲ್ಲಿ ಈಗ. ನೋಡ್ಗ, ದೂರ್ಲೇಸಿಂದ ನೋಡಿ ಎಟ್ ಕಾಣ್ತಾವ ಆಲ್ ಬ್ಲಾಕ್.
ಹ್ಮ್ ಮುಂದೂರಾರ ಅಂದ್ರ.
ತಾತ ಬಂದ, ಮಾಮ ಬಂದ, ಹೋದ್ ನೋಡಕ್.
ಏನ್ ಬ್ಯಾಡ ರಿಮೋಟ್ ಕೊಡು. ಅದು ಬೇಕಾದ ಸೇರ್ಕೆ ಗೊತ್ತ.
ಯಾವಾಗಿಂದಂದ್ರೆ ಸಣ್ಣರಿದ್ರಿ ನೀವು ಅವಾಗಿಂದ, ನಾ ಈಗಿಂದ ಮಾಡ್ಬಿಟ್ರಿ. ಇವ್ರು ಯಾರು? ಈಕಿ ಹಂಪಿ, ಹಂಪಿ ಕೆಂಪುನ ಬಟ್ಟೆ ಆಕಿ ಹಂಪಿ. ಅಕ್ಷಿ ಎಲ್ಲಿದಾಳ? ಇಲ್ಲ. ಯಾಕೆ ಹುಟ್ಟಿದ್ದಿಲ್ಲ? ಯಾರ ಮದುವೆಯವ್ರು ಅವ್ರು? ಯಾರು? ಆ
ನಮ್ಮೂರಾಗ ನಮ್ಮೂರಾಗ.
ಯಾರು ತೋರ್ಸ್, ಯಾರು ಯಾರು?
ಅಲ್ಲೇ ಅಂಪಿ.
ಎಲ್ಲಿ ಹೇಳಲ್ಲ ಕೊಡಿ. ಅಲ್ಲ, ನನಗೆ ಹೇಳಲ್ಲ ಕೊಡಿ.
ಇಲ್ಲೇನ ಕಾಣಕತ್ತಿತ್ ಬಾ.
ನನಗೆ ಹೇಳ್ತ ನಾನು ತಿಳು ನನಗೆ.
ಇಲ್ಲಿ ಹುಡ್ಗ ಕಲ್ ಕೆಳಗ ಟಾರ್ಚ್ ಆನ್ ಮಾಡ್ದ.
ಎಲ್ಲೆಲ್ಲಿ ಅದು ಕಾಣುತ್ತೆ?
ಹಂಪಿ ಬಾಳೆ ಇಲ್ಲಿ ನೋಡ್ ಬಾ. ಹಾ,
ಏನೈತೆ?
ಯವ್ವ, ಅಲ್ಲೇನ ಹಾವು ಕಂಡಂಗ ಆಗತೈತಿ.
ಸುಳ್ಳು ಇದು ಇದನ್ನ ಮಾಡಕರ್ತಿ ಏನು?
ಇರ್ತವ.
ಹಾಂ, ಹಂಗಾರ ನಲ್ಲಿ ಕೊಡಿ, ನಾನು ಅಂಜಿಕೆ ನಿಮ್ಮ ಮನೆಗೆ.
ಚೌತ ಚೌತ ಚೌತ.
ಇವ್ ಅದಾವಲ್ಲ, ಹಾಳು ಮಾಡಿರ್ತಾವ.
ಹಾಂ, ಚಲೋ.
ಇನ್ನ ಯಾವ್ದು ಇದು?
ಏನು?
ಸಾರ್ದು.
ಸದ್ ಮಕ್ಕಿಗೆ ಏನು ಮಾಡ್ಕೊತೀನಿ ಈಗ? ಈಗ ಉಂಡೇವಿ ಕಸದಕ್ಕೆಲ್ಲಿ ಸುಂಟಕ್ಕೆ ಬರ್ತೀನಿ, ಅದು ತೆಗ್ತಾರ.
ಯಾವ ಜೀಡಿ ಪೇಡಿ ಹೊಡೆದೆ ಅದು?
ಅದನ್ನೇನ್ ವೇಲ್ ಮಾಡ್ಯಾಳ ನೀಕೆ ಕ್ಷವ ಇಲ್ಲ ಬಿಟ್ಕೊಂಡ್ ಹೊಂಟ್ಬಿಟ್ಲ.
ಸುಳ್ಳು ಇದು ಇದನ್ನ ಮಾಡಕರ್ತಿ ಏನು?
ಇರ್ತವ.
ಹಾಂ, ಹಂಗಾರ ನಲ್ಲಿ ಕೊಡಿ, ನಾನು ಅಂಜಿಕೆ ನಿಮ್ಮ ಮನೆಗೆ.
ಚೌತ.
ನಿಮ್ಮೊಂದು ಚಲೋ ಆತು. ನಿನ್ನ ಮನೆ ಹೋಗ್ತಾರ, ಹೊಸ ಹೊರಗಿರ್ತಾರ ನೋಡ್ರಿ.
ಹ್ಮ್ ಏನ್ ಮಾಡಕ್ ಕುಂತಿ? ಬಿರಿಯಾನಿ ಮಾಡಿದೆ?
ಬಿರಿಯಾನಿ ತಿಂದಿದ್ದೆ ರಾತ್ರಿ.
ಇದು
ಟಮಾಟ ಸಾರು.
ಈಗ ಮಾಡಿರೇನ್ ಇಟ ರಾತ್ರಿ?
ರಾತ್ರಿ.
ಇದೇನ್ ಉಳ್ಳಾಗಡ್ಡಿ ಪಲ್ಯ? ಹಾ, ಹೊಸಗಡ್ಡಿ.
ಓಕೆ.
ಏನ್ ಬೇಕು?
ಪಕ್ಕಡ.
ಪಕ್ಕಡ ಹಿಡ್ಕನದಾರ.
ಹ್ಮ್.
ಕಾಣವಲ್ತು. ಇದೇನ್ ಇದು ಗಾಡಿ ಗುದ್ದಿದ್ರ ಬೀಳಂಗೈತಿ.
ಬಿರಿಯಾನಿ ಬಿರಿಯಾನಿ ಚಲೋ ಐತೆ.
ತಿಂತೀವಿ. ಇಲ್ಲ, ಚಲ್ತಾರ ಚಲ್ತಾರಂತ ಮಾಡಿ ಏನ್ ಏನ್ ನಾವ್ ಐತ್ನಿ ಈಗ. ಯಾಕ್ ಜಗ್ಗಿ ಕಾಟಾಗಿ ಗಂಡಚ್ಚಿ ಏನ್ ಮಾಡಕ್ ಕುಂತಿ? ಸಾಕಾ? ಅಚ್ಚಿ ತಿನ್ನೋಗ್ ಬೋ ಕುಡ್ದ್ ಬೋಗ್ ಬೋ ಕುಡ್ದು ಬೋಗ್ ಬೂವ.
ಅಲ್ಲೆಲ್ಲ ಕಿತ್ತು ಬೇಡ ಅವ್ನ ಕುತ್ಕೊಂಡ್ ಈಗ ಹೊಡೆದು ಕಿತ್ತಿದೆ ಅದು.
ಹೆಂಗಾಗ್ಯಾವಲ್ಲ? ಬನ್ನಿ ಇಲ್ಲಿ ಬಾ, ತೋರಿಸ್ತೀನಿ ನಾನು. ಇಲ್ಲೊಳಗ ಈಗ ಜೂಮ್ ಆಕತ್ನ. ಅಲ್ಲಿ ರಾಮ್ ನಿಂತಾನ. ಇದ್ರ ರಾಮನ್ ಯಾರು ಓಡಿ ಹೋದ್ರು.
ಅವಳು ರಾತ್ರಿ
ಕಾಣ್ತಾರ ಇಲ್ಲಿ ನೋಡಮ್.
ಅಲ್ಲೇ ತಿರುಗಾಕಿ.
ಹ್ಮ್ ಕಾಣ್ತಾರ ನೋಡ. ಹೋದ್ರ ಅವ್ರ ಅಂದ್ರಿ ಇಲ್ಲಿ ಈಗ.
ಬಿಡ್ಗಿ.
ನೋಡ್ಗ ದೂರ ಲೇಸಿಂದ ನೋಡಿ ಎಟ್ ಕಾಣ್ತಾವ ಆಲ್ ಬ್ಲಾಕ್.
ಹ್ಮ್ ಮುಂದೂರಾರ ಅಂದ್ರ
ಕೊಡಲ್ಲ.
ಕಡಕ ತಾತ ಬಂದ, ಮಾಮ ಬಂದ ಹೋದ್ ಒಳಗ್.
ಏನ್ ಬ್ಯಾಡ ರಿಮೋಟ್ ಕೊಡು.
ಅದು ಬೇಕಾದ ಸೇರ್ಕೆ ಬರ್ತದೆ.
ಯಾವಾಗಿಂದಂದ್ರೆ ಸಣ್ಣರಿದ್ರಿ ನೀವು ಅವಾಗಿಂದ, ನಾ ಈಗಿಂದ ಮಾಡ್ಬಿಟ್ರಿ. ಇವ್ರು ಯಾರು ಇವ್ರು? ಈಕಿ ಹಂಪಿ, ಹಂಪಿ ಕೆಂಪುನ ಬಟ್ಟೆ ಆಕಿ ಹಂಪಿ. ಅಕ್ಷಿ ಎಲ್ಲಿದಾಳ? ಇಲ್ಲ.
ಯಾರ್ಯಾರು?
ಯಾಕೆ ಹುಟ್ಟಿದ್ದಿಲ್ಲ? ಯಾರು ಹುಟ್ಟಿದ್ಲ?
ಏ ಮಧು, ಯಾರ್ಯಾರು
ಮಾರಿ ತುಂಬ ಅದೇನು ಹಾಕಿಬಿಟ್ರ ತಲೆಗೆ, ಮಾರಿನ ಕಾಣವಲ್ಲ.
ಯಾರ್ಯಾರು?
ಇಲ್ಲ.
ಅಭಿ
ಹ್ಞೂ ಹ್ಞೂ
ಯಾರು
ಇರ್ಯಾರ?
ನೋಡು, ಯಾರ ನನಗೇನು ಗೊತ್ತು.
ಅಪ್ಪಿ ಯಾರು? ಅಕ್ಕಿ
ಹ್ಞೂ
ಯಾರ ಮನೆಯಾಗ? ಹಾಂ, ಮನೆಯಾಗ.
ಯಾರ ಮದುವೆ? ಹೀರಂದ್ರೆ ಯಾರು ಅವ್ರು? ಯಾರ ಮದುವೆಯವ್ರು ಅವ್ರು? ಯಾರು? ಆ
ನಮ್ಮೂರಾಗ ನಮ್ಮೂರಾಗ.
ಯಾರು ತೋರ್ಸ್, ಯಾರು ಯಾರು? ಆಪ.
ಶಶಪ್ಪ ಮಾಡ್ಲನ ಅದು?
ಹಾಂ.
ಶಶಪ್ಪ ಮಾಮ.
ಅಪ್ಪ ಈಗ ನಿಮ್ಮವ್ವ ಬರ್ತಾಳ, ಪ್ರ್ಯಾಂಕ್ ಮಾಡಮ್ರೆ ಎಲ್ಲರೂ ಕೂಡಿ. ಹ್ಮ್ ಏನಂತ ಹಾವಂತ ಮಾಡಮ್ರೆ? ಡೂಪ್ಲಿಕೇಟ್ ಐತೆ ನಾವು, ಡೂಪ್ಲಿಕೇಟ್ ಐತೆ ನಾವು. ಇಲ್ಲ, ಈಗ ಈಗ ಬರ್ತಾಳ ಅಲ್ಲಿ ಹೇಳಮ್ರೆ, ಇಲ್ಲಿ ಇಲ್ಲಿ ಒಕ್ಕಂದೈತಿ ನಾವು ನೋಡಿ ಅಂತ ನಮ್ರೆ.
ಕರೆ.
ಹಾ,
ಹ್ಞೂ ಹ್ಞೂ ಈ ಕಡೆ ಓದ್ತಾ ಅದ್ಕ ನಿಂತಿನೋ ಇಲ್ಲ ನಮ್ದು.
ಎಲ್ಲಾರು ಹೇಳ್ಬೇಕು ನೋಡಿ, ಯಾರು ನಗಕ್ ಹೋಗ್ಬಾರ್ದು ನೋಡು. ನಿಮ್ಮ ಅಪ್ಪಗೆ ಹೇಳ, ಮಾಮ ಇಲ್ಲಿ ಮನ್ಯಾಗ ಆವೈತೆ ಅಂತ ಹೇಳ್ತೀವಿ, ಅಕ್ಕ ಬರ್ತಾಳ ಈಗ.
ಅಲ್ಲ, ನೀ ಸಡನ್ಲಿ ಈ ಕಡೆ ಓತ್ ಈ ಕಡೆ ಓತಂತ ಅಪ್ಪ.
ಆ ನಂಗೆ ಅಂಜಿಕ್ ಬರ್ತೈತಿ, ನೀನ ಬಡೆ ಅಂತ ಬಡಗಿ ತಗೊಂಡ್ ನಿಲ್ಲಿಸ್ಬಿಡಮ್ಮ. ಆ ಹೇಳ್ಬಾರ್ದು ನೋಡ್ ಮತ್ ನೀನು ನಗ್ಬಾರ್ದು ನೋಡಿ ಯಾರ. ಅಪ್ಪ ಈಗ ನಿಮ್ಮ ಬರ್ತಾಳ? ಆ ಕೇಳ್ತೆ, ಒಳ್ಳೆ ಹೇಳದ್ ಬ್ಯಾಡಿಲ್ಲ, ಹೊರಗ್ ನಿಂದ್ರ ಬರ್ರಿ ಮತ್ ಬ ಅಂತ ಹೇಳಮ್ಮ. ಮತ್ ನೀನ್ ನಗ್ಬಾರ್ದು ನೋಡು. ಮಾಡ್ತಿದ್ದಿ ಅಪ್ಪ, ಯವ್ ಬೇ ಯವ್ ಬೇ ಅವ್ ಬೇ ಅಂತ ನೋಡ್. ಈ ಬಡಿಗೆ ಆದ್ರೆ ಬೇಸಾಗುತ್ತಲ್ಲ, ಇಳಿಡ್ತನ. ಈಗ ಬಂದ್ಗಳನ್ನ ಸ್ಟಾರ್ಟ್ ಮಾಡ್ಬೇಕು ನೋಡು. ಇವ್ರು ನಮ್ಮ ಮಮ್ಮಿಯವ್ರು ಬಂದ್ರೆ ಎಲ್ಲ ಪ್ಲಾನ್ ವೇಸ್ಟ್ ಮಾಡ್ತಾರ ನೋಡು, ಬರ್ಬಾರ್ದು ಇವ್ರು.
ಬಾ, ಚಾ ಕುಡಿಯಂಬ. ಚಾ ಚಾ ಕುಡಿತೀನಿ. ಚಾ. ಹಾಂ,
ಈ ಹೊಸದ ಅನ್ನ ಹೆಂಗಿದೆ ಕಿತ್ತು ಕೊಡ್ತಾವ ಮತ್ತೆ ನೋಡಿದ್ಲಂದ್ರ.
ಚಾ ಕುಡಿಯಂಬ ಚಾ.
ಚಾ ಕುಡಿತ ಚಾ ಹ್ಞೂ ಚಾ ಕುಡಿತ
ಇ ಇ
ಹ್ಞೂ
ಇ ಇ ತತ್ತಿ ಟಮಟೆ ಹಣ್ಣು ಅದ್ರಾಗ ತತ್ತಿ.
ಹೊಡೆದಿಟ್ಟಿದ್ದೆ ಮತ್ತೆ
ಇವ ನಮ್ಮ ಮದು ಕೈಗೆ ಸಿಕ್ಕರೆ ಗ್ಯಾರಂಟಿ ಹೊಡಿತಾವ ನೋಡಿ, ಕಡೆ ಸಿಗ್ಲಾರ ಇಲ್ಲ.
ಬುಡಕ ಬುಡಕ
ಇಲ್ಲಾಂದ್ರೆ ಅಂಚಿನಾಗ ಉರ್ಕೊಂಡ್ ತಿಂದು ಬಿಡು ಈಗ.
ಚಾ ಕುಡಿತೆ.
ಲೇ, ಅವ್ ತತ್ತಿ ಹಿಂಗ ಹಂಗ ಹಿಡ್ಕೊಂಡು ಹಿಂಗ್ ಮಾಡಿದ್ರೆ ಒಡಗಿಲ್ಲ ಅಂತ, ಎಷ್ಟರ ಹೆಚ್ಚು ಒಡಗ ಒಡಗಿಲ್ಲ ಅಂತವು. ಇವ ನಾನು ಒಂದ್ಸಲ ಹಂಗ ಮಾಡಿದ್ನೆ, ಹೊಡೆದಿದ್ದಿಲ್ಲ. ಇನ್ನೊಂದ್ಸಲ ಟ್ರೈ ಮಾಡ್ಕೊ, ಒಬ್ಬಕ್ಕಿದ ಪಟ್ಕಂತ ಹೊಡೆದ ಬಿಡ್ತಿ. ಎಷ್ಟರ ಹೆಚ್ಚಿದ್ರೆ ಹೊಡಿಗಿಲ್ಲ ಅಂತ ಅಂದ್ರ ಎಲ್ಲಾರು ಸ್ವಲ್ಪ ಟೊಳ್ಳಾಗಿದ್ರೆ ಹೊಡಿತೈತೆ ಅಂತ. ಹ್ಮ್ ಎಷ್ಟ್ ಹಾಕಿದ್ರಿ? ಎಷ್ಟಮ್ಮ ಇಲ್ಲಿ? ಹ್ಮ್ ನಮ್ಮೂರಾಗ ಮುನ್ನೂರು. ಹ್ಮ್ ಮುನ್ನೂರು ರೂಪಾಯಿ ಒಂದು. ಹ್ಮ್ ಬರ್ತಾವ ಬಿಡು, ಅಕ್ಕಿರಕ್ ಹೋಗ್ರಿ ಬರ್ತಾವ.
ತುಳಿ, ನೀನು ತುಳಿ.
ಅಂಜಿಕೆಂದ ಐತೆ ಅದು ಹುಡಿ.
ನೀನು ತುಳಿತಿ ಏನ? ತುಳ್ಕೊ.
ಒಲ್ಲೆನ ಒಲ್ಲೆನ ಮತ್ತೆ ಇಟ ತಕ ಇಲ್ಲಿ ಕುಂತ್ಕಾದ್ರ ಕುಂದ್ರಲಿಲ್ಲ ಬಾ. ನಿಮ್ಮೂರಾಗ ಚರಂಡಿ ಬೇರೆ ಐತೆನ?
ಇಲ್ಲ ಚರಣ್ ನಿಮ್ಮೂರ ಚರಣ್
ವರ್ಷಕ್ಕೊಮ್ಮೆ ಅದು ತೆಗಿಯೋದು ಚರಂಡಿನ ಜಾತ್ರೆಗೆ ನ್ಯಾಮಕ್ಕ.
ಅವರು ಸಂಜೆಗೆ ಮಾಡ್ಕೊಂತಾರ್ರಿ
ಅದನ್ನೇನ್ ವೇಲ್ ಮಾಡ್ಯಾಳ ನೀಕೆ ಅಕ್ಷವ ಇಲ್ಲ ಬಿಟ್ಕೊಂಡ್ ಹೊಂಟ ಬಿಟ್ಲ. ಇದ್ರಾಗ ಮೈ ತಕೊಂತ ಹೊಡಿಬೇಕು ಅಕ್ಷಿ ಬಿಡ್ತಾರ ನನ್ ಮದ ಅದ್ರೊಳಗ.
ತುಳಿ ಬಾಲಿ, ತುಳಿ ಬಾಯಲ್ಲಿ,
ಇಳಂಗಿದ್ರ ನೋಡು.
ತುಳಿ ಬಾಯಲ್ಲಿ.
ಹ್ಞೂ
ಜಲ್ದಿ ಎದಕ್ಕೆ ಏನ್ ತಗದ?
ಜಲ್ದಿ ಎಚ್ಚರ ಆಗತ್ತ ಅದಕ್ಕೆ. ನಿನ್ ಮಾಡಿಲ್ಲ ಮೊಸರಿನ. ನೀ ಆಸೆ ಎಲ್ಲ ಇಟ್ಕೊಳಕ್ ಹೋಗ್ಬೇಡ. ಎಣ್ಣಿದೆ ತಡ್ಕ ಬರ್ತ ನೀವು. ಏನು ಚಂದ ಕಾಣಕತ್ತೀವಿ.
ಚಂದ
ತಲೆಗೊಂದು ಕಟ್ಟಿಗೆ. ಈಗ ಇದೇನು ಇದ್ರ ಹೆಸ್ರು ಏನು?
ವಿಡಿಯೋ ಮಾಡ್ಕೊತ್ಬಿಟ್ಟು ಏನ ತಂಬಾಕು ಹಾಕಿದ್ನಿ ಸುಣ್ಣ ಕೆತ್ತ ಅಂತ ಹೇಳು.
ಅಲ್ಲ, ಇದ್ರ ಹೆಸ್ರು ಏನು ಹೇಳು? ಅಲ್ಲ, ಇದ್ರ ಇದ್ರ ಹೆಸ್ರು ಏನು?
ನೇಟಿ.
ನೈಟ್ ಎಲ್ಲ ಇದು ಕೈಯಂದು ತಂಬಾಕನ.
ತಂಬಾಕು
ಈ ತಂಬಾಕು ಹಾಕಿದ್ರೆ ಕೆಲಸ ಮಾಡಕ್ ಮನಸ್ಸು ಬರ್ತಲ್ಲ.
ಹಾಂ, ಏನು ಮಾಡಿ ಅಂದ್ರೆ ಕೆಲಸ ಮಾಡ್ತಂದ್ರೆ
ಅಂದ್ರೆ ಎಷ್ಟು ಕೆಲಸ ಮಾಡ್ರೆ ಬ್ಯಾಸರ ಆಗಲ್ಲ. ಅದಿರ್ಲಿಕ್ಕಂದ್ರೆ ಕೆಲಸ ನಡೆಯಂಗಿಲ್ಲ.
ಅವು ಮಾಡೋದು ಯಾಕ್ರೆ ಹಂಗೆ ಮಾಡ್ತಾರ. ಇವು ಅಕ್ಕೇನ್ ಮಾಡೋದಕ್ಕೆ ಮಾಡಂಗ ಅನ್ಸಲ್ಲ.
ಹ್ಮ್
ಹೊರಗೆ ಹೋಗೋದು ಹೊರಗೆ ಬರೋದು, ಹೊರಗೆ ಹೋಗೋದು ಹೊರಗೆ ಬರೋದು.
ಹ್ಮ್ ಅಕ್ಕ, ಅಲ್ಲೇನಾಯ್ತಲ್ಲ?
ಎಲ್ಲಿ ಎಲ್ಲಿ
ಹಾವು ಇದ್ದಂಗೆ ಕಾಣಕತ್ತೈತಿ ಇಲ್ಲಿ ಸಂಧ್ಯಾಗ ಕಲ್ಲಾಗ.
ಎಲ್ಲಿ
ಹಂಪಿ, ಇಲ್ಲಿ ಬಾಲೆ.
ಎಲ್ಲಿ ಹೇಳಲ್ಲ ಕೊಡಿ.
ಹಂಪಿ
ಅಲ್ಲ, ನನಗೆ ಹೇಳಲ್ಲ ಕೊಡಿ.
ಇಲ್ಲೇನ ಕಾಣಕತ್ತೈತ್ ಬಾ.
ನನಗೆ ಹೇಳ್ತಾರೆ, ನಾನು ತಿಳಿ ನನಗೆ
ಇಲ್ಲಿ ಹುಡ್ಗ ಕಲ್ ಕೆಳಗ ಟಾರ್ಚ್ ಆನ್ ಮಾಡ್ದ.
ಎಲ್ಲೆಲ್ಲಿ ಅದು ಕಾಣುತ್ತೆ?
ಹಂಪಿ ಬಾಲೆ, ಇಲ್ಲಿ ನೋಡ್. ಹಾ,
ಏನೈತೆ?
ಯವ್ವ, ಅಲ್ಲೇನ ಹಾವು ಕಂಡಂಗ ಆಗತೈತಿ.
ಸುಳ್ಳು ಇದು ಇದನ್ನ ಮಾಡಕತ್ತಿ ಏನು?
ನಾರಾಯಣ ಇರ್ತವ.
ಹಾಂ, ಹಂಗಾರ ನಲ್ಲಿ ಕೊಡಿ. ನಾನು ಅಂಜಿಕೆ ನಿಮ್ಮ ಮನೆಗೆ.
ಚೌಟಕ್ಕ.
ಇವು ಅದಾವಲ್ಲ, ಹಾಳು ಮಾಡಿರ್ತಾವ.
ಹಾಂ, ಸರಿ.
ಇನ್ನ ಯಾವ್ದು ಇದು?
ಏನು?
ಸಾರ್ದು.
ಸದ್ ಮಕ್ಕಿಗೆ ಏನು ಮಾಡ್ಕೊತೀನಿ ಈಗ? ಈಗ ಉಂಡೇವಿ ಕಸದ ಕೆಲ್ಲಿ ಹಸುನ್ ತೆಗೆ ಬರ್ತೀನಿ, ಅದು ತೆಗ್ತಾರ.
ಯಾವ ಜೀಡಿ ಪೇಡಿ ಹೊಡೆದೆ ಅದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.